ಹಾಯ್, ಹಲೋ, ನಮಸ್ಕಾರ. ಟಿ ವಿ ನೈನ್ ಡಿಜಿಟಲ್ಗೆ ಸ್ವಾಗತ. ನಾನು ಮಾಲ್ತೇಶ್ ಜಗ್ಗಿನ್. ಪ್ರತಿಯೊಬ್ಬರು ಕೂಡ ಅವ್ರವ್ರ ಮನೇಲಿ ಅವರೇ ಬಾಸ್ ಆಗಿರ್ತಾರೆ. ಬಟ್ ಯಾವತ್ತೂ ಒಂದು ದೊಡ್ಡ ಮನೆಗೆ ಹೋಗ್ತಾರೋ ಅಲ್ಲಿ ಅವ್ರಿಗೆ ಒಂದು ಇನ್ನೊಂದಿಷ್ಟು ಸ್ನೇಹಿತರು ಸಿಗ್ತಾರೆ. ಕೆಲವರು ಬಾಸ್ ಥರ ಆಗ್ತಾರೆ, ಕೆಲವರು ಸಜೆಸ್ಟ್ ಮಾಡ್ತಾರೆ. ಇಂಥದ್ದೇ ಒಂದು ಸನ್ನಿವೇಶಗಳನ್ನು ಬಿಗ್ ಬಾಸ್ ಮನೇಲಿ ನೋಡಿರ್ತಾರೆ. ನಾನೀಗ ಒಂದು ಮನೆಗೆ ಎಂಟ್ರ್ ಆಗ್ತಾ ಇದ್ದೀನಿ, ಇದು ನೋಡ್ತಾ ಇರ್ಬೋದು. ಸೊ ಇಲ್ಲೊಬ್ಬರು ಅತಿಥಿ ಬಂದಿದ್ದಾರೆ, ಆ್ಯಸ್ ಯೂಶುವಲ್ ಅವರ ಅಭಿಮಾನಿಗಳ ಫೇವ್ರೇಟ್ ಒಡಿಯ, ಹಳ್ಳಿಕಾರ್ ಒಡಿಯ ಸಂತೋಷ್ ನಮ್ಮ ಜೊತೆ ಇದ್ದಾರೆ.
ಅಣ್ಣ ನಮಸ್ಕಾರ.
Varturu Santosh ಅವರೇ, ನಮಸ್ತೆ, ಹೇಗಿದ್ದೀರಾ?
ಅಣ್ಣ ನಮಸ್ಕಾರ, ಚೆನ್ನಾಗಿದ್ದೀನಿ ಅಣ್ಣ.
ಎಸ್ ಸಂತೋಷ್ ಅವ್ರೆ, ಸಹಜವಾಗಿ ಅಂದರೆ ನಾವು ಅನ್ಕೋತಾ ಇರ್ತೀವಿ, ಈ ನಮ್ಮ ಮನೆಯಲ್ಲಿ ನಾವೇ ಬಾಸು, ಇನ್ನೊಂದು ಮನೆಗೆ ಹೋದಾಗ ತುಂಬ ಜನ ಬಾಸ್ ಆಗ್ತಾರೆ.
ಹೌದು, ನಿಜ.
ಹೆಂಗಿತ್ತು ಬಿಗ್ ಬಾಸ್ ಜರ್ನಿ ಎಲ್ಲ ಮುಗಿಸಿದ್ರಿ, ಈಗ ನಿಮ್ಮ ಮನೇಲೇ ಮಾತಾಡ್ತಾ ಇದ್ದೀವಿ. ಈ ಚೇಂಜ್?
ಓಕೆ, ಮತ್ತೆ ಈ ಇನ್ನೊಂದು ಸೀಸನ್ನು ಸ್ಟಾರ್ಟ್ ಆಗಿದೆ ಅಣ್ಣ.
ಎಸ್,
ಬಿಗ್ ಬಾಸ್ ನಾನು ಹೋಗೋಕ್ಕಿಂತ ಮುಂಚೆನೇ ನಾನು ಫಿಕ್ಸ್ ಆಗಿದ್ದೆ. ಏನಂತಂದರೆ ರೂಲ್ಸ್ ಇರುತ್ತೆ, ನಾವು ಹೋಗ್ತಾ ಇರೋದು ಒಂದು ವೇದಿಕೆಗೆ, ಆ ವೇದಿಕೆಗೆ ಗೌರವ ತರಬೇಕು, ನಮ್ಮ ಗೌರವನೂ ಎಲ್ಲೂ ಕಳ್ಕೊಬಾರ್ದು ಅಂತ. ಸೊ ಅಲ್ಲಿ ಟಾಸ್ಕ್ ಅಂತ ಇರ್ಬೋದು, ಕೆಲಸ ಅಂತ ಇರ್ಬೋದು, ಅಚ್ಚುಕಟ್ಟಲ್ಲಿ ಮಾಡಿಕೊಂಡು ನಾನು ಯಾವುದು ಕಾಂಟ್ರವರ್ಸಿ ಇಲ್ದಿರ ಬಂದೆ. ಬಟ್ ಕೆಲವೊಂದು ವಿಚಾರಗಳಲ್ಲಿ ನನಗೆ ಗೊತ್ತಿಲ್ದಿರೇನೆ ಕೆಲವೊಂದು ವಿಚಾರಗಳು ನಡೀತಾಯಿತ್ತು, ಹೊರಗಡೆನೂ ಅಷ್ಟೇ, ಅಲ್ಲಿ ಅಷ್ಟೇ. ಅದೆಲ್ಲ ಫೇಸ್ ಮಾಡ್ಕೊಂಡು ಈಗ ಬಂದಾಗ ಈಗ ಏನು ಹೇಳ್ತೀನಿ ಅಂದರೆ, ನಾನು ಮೂವತ್ತು ವರ್ಷ ಎಕ್ಸ್ಪೀರಿಯೆನ್ಸು ನನಗೆ ಆ ಮೂರು ತಿಂಗಳಲ್ಲಿ ಆಗೈತಣ್ಣ. ಆ ಮೂರು ತಿಂಗಳಲ್ಲಿ ನಾನು ಕಲ್ತಿದ್ದು, ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿರೋದು ಭಾಳ ಅಂದರೆ ಭಾಳ ಐತೆ. ಮೂವತ್ತು ವರ್ಷ ನಾನು ಹೊರಗಡೆ ಆ ಎಕ್ಸ್ಪೀರಿಯೆನ್ಸ್ನ ಪಡ್ಕೊಬೇಕಾಗಿತ್ತು. ಅಷ್ಟು ನಾನು ಈಗ ಬಿಗ್ ಬಾಸ್ ಮನೆಯಲ್ಲಿ ಕಲ್ತಿದ್ದೀನಿ.
ಖಂಡಿತ ತುಂಬ ಕಲಿಸುತ್ತೆ ಒಂದು ಮನೆ. ಬಟ್ ಈಗ ನಿಮ್ಮ ಮನೇಲಿ ಇದ್ದೀವಿ, ನಿಮ್ಮ ಮನೇಲಿ ಹೆಂಗಿರ್ತಾ ಇದ್ರಿ, ಅಲ್ಲಿ ದೊಡ್ಡ ಮನೆಗೆ ಹೋದ ತಕ್ಷಣ ನಿಮ್ಮ ಲೈಫ್ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ?
ನಿಜ. ಹೌದು. ಅಂದರೆ ಈಗ ನೀವು ಹೇಳ್ದಂಗೆ ನಮ್ಮ ಮನೆಯಲ್ಲಿ ನಾವು ರಾಜರ ಥರ ಇದ್ದರೆ, ಇವಾಗ ನೋಡಿ, ನಾನು ಯಾವತ್ತೂ ನಾನು ಪಾತ್ರೆ ಬ ತೊಳೆದವನಲ್ಲ, ಇಲ್ಲ ಮನೆ ಗುಡಿಸೋದು ಇರ್ಬೋದು ಆ ಥರ ಎಲ್ಲ.
ಎಸ್
ಬಟ್ ಅಲ್ಲಿ ಆ ರೂಲ್ಸ್ನ ನಾವು ಫಾಲೋ ಮಾಡಲೇಬೇಕು, ಅದಕ್ಕೋಸ್ಕರ ಮಾಡಿದ್ದೀನಿ ಅಲ್ಲಿ.
ಎಸ್ ಸಂತೋಷ್ ಅವ್ರದ್ದು ಬಿಗ್ ಬಾಸ್ ಮನೆಯಲ್ಲೂ ಕೂಡ ಮುಳ್ಳಿನ ಹಾದಿ ಇತ್ತು, ಅಂದರೆ ಹೂವಿನ ಹಾಸಿಗೆ ಆಗಿರಲಿಲ್ಲ.
ಹೌದು, ನಿಜ.
ಅಲ್ಲೂ ಕೂಡ ಸಾಕಷ್ಟು ಸಮಸ್ಯೆ ಫೇಸ್ ಮಾಡಿದ್ರಿ. ಹೋಗುವಾಗ ನಿಮಗೆ ಒಂದು ಜನಪ್ರಿಯತೆ ಇತ್ತು, ಆ ಜನಪ್ರಿಯತೆ ಹೆಚ್ಚಾಗಿದ್ದ ತಕ್ಷಣವೇ ದೊಡ್ಡ ಸಮಸ್ಯೆ, ಈ ಹುಲಿ ಉಗುರಿನ ಪೆಂಡೆಂಟ್ನ ಸಮಸ್ಯೆನ ಫೇಸ್ ಮಾಡಿದ್ದಾಗಿರ್ಬೋದು, ತುಂಬ ಏನೋ ಅಂದರೆ ಹಳ್ಳಿಕಾರ್ ಒಡೆಯ ಅಂತ ಅಂದ್ಕೊಳ್ತಿದ್ದಾರೆ ಅನ್ನೋಂಥ ವಿಚಾರ ಆಗಿರ್ಬೋದು.
ಹೌದಣ್ಣ, ಹೌದು, ನಿಜ
ಆ ಸಂದರ್ಭನ ಹೆಂಗೆ ಫೇಸ್ ಮಾಡಿದ್ರಿ ನೀವು?
ಅಣ್ಣ. ಕೆಲವು ನನಗೆ ಗೊತ್ತಿದ್ದು ಆಗಿರೋದು, ಕೆಲವೊಂದು ಗೊತ್ತಿಲ್ದಿರ ಕಾಣದ ಕೈಗಳು ಇಂದ ನಡೆದಿರ್ತಕ್ಕಂಥ ಸಂಚು. ಬಟ್ ನಾನು ಅದನ್ನು ಪ್ಲಸ್ ಅಂತ ತಗೊತೀನಿ. ಯಾಕಂತಂದರೆ ಎಲ್ಲೋ ಒಂದು ಕರ್ನಾಟಕದಲ್ಲಿ ಹಳ್ಳಿಕಾರ್ ಅಂತ ಇದ್ದರು ವರ್ತೂರು ಸಂತೋಷ್ ಅನ್ನೋರು. ಅದು ಯಾವ ಮಟ್ಟಕ್ಕೆ ಹೋಯ್ತು ಅಂದರೆ, ಇಂಗ್ಲೀಷ್ ನ್ಯೂಸ್ ಅಣ್ಣ, ಅದರಲ್ಲಿ ಸಾಮಾನ್ಯವಾಗಿ ಹಾಕಲ್ಲಂತೆ, ಅದರಲ್ಲಿ ಕೂಡ ನನ್ನ ನ್ಯೂಸ್ ಬಂದೈತೆ, ಗ್ರೇಟೆ ಅಷ್ಟೇನೇನೆ. ಬಟ್ ನಾನೆಲ್ಲೂ ತಪ್ಪು ಮಾಡಿಲ್ಲ ಅಣ್ಣ. ಅದು ಆ್ಯಕ್ಚುಲಿ ನಮ್ಮ ತಂದೆಯವರು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾಯಿದ್ರು, ಅವರು ತಂದು ಇಟ್ಟಿದ್ದಿದ್ದು, ಅದು ನಮ್ಮ ತಾಯಿಯವ್ರ ಮುಖಾಂತರ ನಾನು ತಗೊಂಡು ಪೆಂಡೆಂಟ್ ಮಾಡಿಸಿ ಹಾಕ್ಕೊಂಡಿದ್ದಿದ್ದು.
ಎಸ್, ಸಹಜವಾಗಿ ಮನೇಲಿದ್ದಾಗಲೇ ಅರೆಸ್ಟ್ ಆಗುವಂಥದ್ದು, ಮನೇಲಿದ್ದಾಗಲೇ ಪೊಲೀಸರು ಬರುವಂಥದ್ದು.
ಹೌದು.
ಸೊ ನೀವು ಕೂಡ ಊಹಿಸಿದ್ರ ಆ ಸಂದರ್ಭಗಳನ್ನೆಲ್ಲ?
ಇಲ್ಲ ಅಣ್ಣ, ಅದು ಅದು ದ ಹೇಳೋಕ್ಕೆ ಸಾಧ್ಯ ಇಲ್ಲ ಅದು.
ಹಾಂ ಹಾಂ
ಆ ಥರ ಅಂದರೆ ಆ ಎಕ್ಸ್ಪೀರಿಯೆನ್ಸು ಸಡನ್ ಎಕ್ಸ್ಪೀರಿಯೆನ್ಸ್ ಯಾರಿಗೂ ಬೇಡ. ಯಾಕಂದರೆ ಯಾರಾದರೂ ವೀಕ್ ಮೈಂಡೆಡು ಇಲ್ಲ ವೀಕ್ ಆರ್ಟ್ ಇರೋರು ಇದ್ದರೆ ಅಲ್ಲೇ ಸ್ಪಾಟಲ್ಲಿ ಹೋಗ್ಬಿಡ್ತಾರೆ. ಬೇಡ ಸರ್,
ಎಲ್ಲೋ ನಿಮ್ಗೊಂದು ಸಣ್ಣ ಕ್ಲೂ ಏನಾದ್ರು ಇತ್ತಾ ಆ ಟೈಮ್ಗೆ ಹೆಂಗೆ?
ನನಗೇನು ಇಲ್ಲ, ನಾನೇನೋ ಟಾಸ್ಕ್ ಏನಾದರೂ ಆಡಿಸ್ತಾರೇನೋ ಅಂತ ಅಂದ್ಬಿಟ್ಟು ಇದು ಹಾಕ್ಕೊಳ್ರಿ ಅಂತಂದರು. ಹಾಕ್ಕೊಂಡಾಗ ಬನ್ನಿ ಬನ್ನಿ ಮುಂದೆ ಬನ್ನಿ, ನೀವು ಕೆಳಗೆ ಇಳೀರಿ. ನಾನು ಮೋಸ್ಟ್ಲಿ ಏನಾದರೂ ಬೇರೆ ಈ ಯೂಶ್ವಲಿ ಬಿಗ್ ಬಾಸಲ್ಲಿ ಏನು ಮಾಡ್ತಾರೆ ಅಂದರೆ ಒಬ್ಬರನ್ನ ತಗೊಂಡೋಗಿ ಒಂದು ರೂಮಲ್ಲಿ ಇಟ್ಟು ವಾಚ್ ಮಾಡೋ ಥರ ಆ ಥರದ್ದು ಏನಾದರೂ ಇರುತ್ತೇನೋ ಅಂತ ನಾನು ಅಂದ್ಕೊಂಡೆ. ಬಟ್ ಅದು ನಡೆದಿದೆ.